ಹೆಣ್ಮಕ್ಳಷ್ಟೇ ಜೋರಾಗಿ ಚಪ್ಪಾಳೆ ಬರ್ಲಿ, ಕೈ ಮೇಲೆ ಐತೆ. ಬಾ ಸೂಪರ್.
ಆ ಬಾ ಬಾ ಬಾ. ತಪ್ಪ ತಪ್ಪ ರೊಟ್ಟಿ ಬಡ್ದಂಗ ರೊಟ್ಟಿ ಈಗ ಎಲ್ಲಿ ಬಿಡಿತೀರಿ, ಲಟ್ಟಿಸ್ತೀರಿ ಬಿಡು ನೀವು. ಆ ಮಾತು ಬೇರೆ. ಮನ್ಯಾನವ್ರನ್ನ ಬಡ್ದಂಗ ಆತ ಸಿಟ್ಟಿಗೆದ್ದಾಗ. ಇನ್ನೊಂದ್ಸಲ ಚಪ್ಪಾಳೆ ಹೊಡಿಸ್ ನೋಡೋಣ ನಿಮ್ಮವ್ರನ್ನೆಲ್ಲ.
ಹಾ, ಹೇಳುದ ಬೇಡ್ರಿ, ಅವ್ರು ತಾವು ಹೊಡಿತಾರೆ.
ಓಕೆ, ಸೆವೆಂಟಿ ಫೈವ್ ಪರ್ಸೆಂಟ್ ಅದಾರಲ್ಲ,
ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ರಿ, ಹಂಡ್ರೆಡ್ ಪರ್ಸೆಂಟ್.
ಇದು ಆಧಾರ್ ಕಾರ್ಡ್ ಮಂದಿ, ಇದು ಆಧಾರ್ ಲೆಸ್ ಮಂದಿ ಇದು ಅಲ್ವಾ? ಬಸ್ ಟಿಕೆಟ್ ಫ್ರೀ ಮಾಡ್ಕೊಂಡು ಆಧಾರ್ ಇವ್ರ ಬಸ್ ಹತ್ತದ ಎಷ್ಟು ಅನಾಹುತ ಆಗೈತಂದ್ರ ಗಂಡ್ಮಕ್ಳು ಸಿಟ್ಟಿಗೆದ್ದು ಬೈಯಾಕು ಆಗೋಲ್ದು. ಬೈದ್ರೆ ಜಗಳಾಡಿ ತವ್ರ ಮನಿಗೆ ಹೋಗ್ಬೇಕಂತ ರೊಕ್ಕಾರ ಕೇಳ್ಬೇಕಾಕೈತೆ ಗಂಡನಿಗೆ, ಅದು ಇಲ್ಲ. ಪಾಪ ಗಂಡುಗಳು ಬೈಯಾಕ ಆಗೋದಿಲ್ಲ. ಇವ್ರು ಬಸ್ ಹತ್ತು ಅವಾಂತರ ಹೆಂಗಿರ್ತಾವಂದ್ರಿ, ಎಲ್ಲಿರ್ತಾರೇನು ಗೊತ್ತಿಲ್ಲ. ಬಸ್ ಬಂದ್ ನಿಂತ್ಗುಟ್ಲೆ ಈ ರಾಕೆಟ್, ಈ ಗಣಪತಿ ಹಬ್ಬದ ರಾಕೆಟ್ ಅಂತ ಸುರುಕ್ ಅಂತ ಹೋಗತ್ತಲ್ಲ, ಎಲ್ಲೆಲ್ಲಿ ಇರ್ತಾರ ಬಸ್ನ ಬಂದು ಸುರುಕ್ ಸುರುಕ್ ಅಂತ ಬೀಳ್ತಾರ. ಅದು ಅಟ್ಟಲ್ಲ, ಡ್ರೈವರ್ ಕಿಡಿಕಿರ್ತೈತಲ್ಲ, ಡ್ರೈವರ್ ಅದನ್ನು ಬಾಗಲ ತೆಗಿತಾರ. ಡ್ರೈವರ್ ಲಘು ಇಳಿಲಿಲ್ಲ ಅಂದ್ರೆ ಅದನ್ನ ಜಗ್ಗಿ ಇಳಿಸ್ತಾರ. ಅದನ್ನ ಇನ್ನೂ ಲಘು ಇಳಿಲಿಲ್ಲ ಅಂದ್ರೆ ದುಬ್ಬದ ಮ್ಯಾಲೆ ಕಾಲಿಟ್ಟು ಹತ್ತಿ ಒಂದ ಸೀಟ್ನಾಗ ಎರಡು ಖರ್ಚಿಪ್ ಹೋಗುದಿರ್ತಾರ. ಖರ್ಚಿಪ್ ಹಿಡಿಯಂಗಿಲ್ಲ, ಒಬ್ರಿಗೊಬ್ರು ತಲೆ ಹಿಡಿದಿರ್ತಾರ. ನಮ್ಮ ಗಂಡಸೂರು ಬಸ್ ಬಂತಂದ್ರೆ ವಿಮಾನ ಬಂದವ್ರ ಗತೆ ನೋಡ್ತಾವ ಪಾಪ. ಏನ ಈ ನೀ ನೀ ಏನ್ರ ನೀ ಯಾರು ಸ್ಟ್ರಾಂಗ್ ಹೇಳಿ ನೋಡೋಣ ಅಂದ್ರು.
ಹೆಣ್ಮಕ್ಳು ಸ್ಟ್ರಾಂಗ್.
ಹೆಣ್ಮಕ್ಳು ಸ್ಟ್ರಾಂಗ
ಹೆಣ್ಮಕ್ಳು.
ಎಲ್ಲ ನಾಲ್ಕಾದವ್ ಸ್ಟ್ರಾಂಗ್ ಉಳ್ದಿದ್ದು ಹಿಂದಿನ ಏನಿಲ್ಲ ಅಲ್ಲ. ಇನ್ನೊಂದ್ಸಲ ನೋಡ್ತಾನ,
ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಗೈತ್ರಿ.
ಇನ್ನೊಂದ್ಸಲ.
ಹಾ, ಇನ್ನೊಂದ್ಸಲ ಜೋರಾಗಿ ಹೇಳ್ಬೇಕು, ಸ್ಟ್ರಾಂಗ್ ಆಗ್ಬೇಕು ಇನ್ನೊಂದ್ ಸ್ವಲ್ಪ. ಹೆಣ್ಮಕ್ಳು
ನೀ ಏನಾರ ಅನ್ನುವ ನಮ್ಮ ಹುಡುಗರ ಕಡೆ ಚಪ್ಪಾಳೆ ಹೊಡಿಸ್ತೇವೆ ನೋಡ್ರಿ. ಈಗ ಬರ್ಲಿ ಹುಲಿಗಳ ಒಂದ್ಸಲ ಜೋರಾದ ಚಪ್ಪಾಳೆ ಕ್ಯಾಕಿ.
ನೀವೇನಾರ ಮಾಡ್ಕೋರಿ, ಎಷ್ಟರ ಚೀರಾಡ್ರಿ, ನಡೀದ್ ನಿಮ್ ಹೆಣ್ಮಕ್ಳದ.
ನಡೀದ್ ನಿಮ್ದು ಹೆಣ್ಮಕ್ಳದ್ ಬಾ. ಬಟ್ ನೀವೇನ್ರ ಅಂದ್ರಿ ನಮ್ಮ ಹುಲಿಗಳಿದಾವಲ್ಲ, ಮನಿ ಒಳಗಿದ್ರು ಹುಲಿನ, ಮನಿ ಹೊರಗಿದ್ರು ಹುಲಿಗಳ. ವ್ಯತ್ಯಾಸ ಇಷ್ಟ, ಮನಿ ಹೊರಗಡೆ ಬಿಂದಾಸ ಐತಿರ್ತಿರ್ತಾವ ಹುಲಿಗಳು, ಮನಿ ಒಳಗಡೆ ದುರ್ಗ ಕುಂತ ಬಿಟ್ಟಿರ್ತಾಳ ಮ್ಯಾಲಿಂಗ್. ಹುಲಿನ ಮಿಸ್ಗಾಕ ಬಿಡಂಗಿಲ್ಲ. ಓಕೆ,
ಅಭಿನವ್ ಮಹಾಗುರುಗಳ ಹೆಸರಿಗೆ ಒಂದು ಫುಲ್ ಫಾರ್ಮ್ ಹೇಳುವಂತಹ ಪ್ರಯತ್ನ. ನಾನು ಜೀ ಕನ್ನಡ ಸರಿಗಮಪದಲ್ಲಿದ್ದಾಗ ಎಲ್ಲರ ಹೆಸರಿಗೆ ಒಂದು ಫುಲ್ ಫಾರ್ಮ್ ಅನ್ನ ಹೇಳ್ತಾ ಇದ್ದೆ. ಇವತ್ತು ಶ್ರೀ ಅಭಿನವ ಮಹಾಗುರುಗಳಿಗಾಗೂ ಕೂಡ ಅವರ ಹೆಸರಿಗೆ ಒಂದು ಫುಲ್ ಫಾರ್ಮ್ ಹೇಳುವಂತಹ ಪ್ರಯತ್ನ. ಆ ಅನ್ನದಾತರು ವಿದ್ಯಾದಾತರು ಆಗಿ, ಬಿ ಬಿತ್ತರಿಸುತ್ತ ಭಕ್ತರಲ್ಲಿ ಭಕ್ತಿ ಭಾವ, ನ ನವ ಚೈತನ್ಯವುಳ್ಳ, ವ ವರ ಮಹಾಯೋಗಿಗಳು ಅವರೇ ನಮ್ಮೆಲ್ಲರ ನೆಚ್ಚಿನ ಪೂಜ್ಯ ಶ್ರೀ ಅಭಿನವ್ ಮಹಾಗುರುಗಳು. Thank you, thank you.
ಸತತ ನಾನು ಕನ್ನಡ ಕೋಗಿಲೆ ವಿನಾಗ ಐದು ವರ್ಷ ಆದ್ರೂ ಐದು ವರ್ಷದಲ್ಲಿ ನಾಲ್ಕು ವರ್ಷ ಬ್ಯಾಕ್ ಟು ಬ್ಯಾಕ್ ಬಂದು, ಹೋದ ವರ್ಷ ಡೇಟ್ ಇರಲಿಲ್ಲ, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ಬಟ್ ಈ ವರ್ಷ ಮತ್ತೆ ನನಗೆ ಗುರುಗಳು ಈ ಒಂದು ವೇದಿಕೆಗೆ ಬರಮಾಡ್ಕೊಂಡಿದ್ದು ನನಗೆ ಬಹಳ ಖುಷಿಯಾಗಿದ್ದು. ಅಜ್ಜನ ಸಂಭ್ರಮ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಅದ್ಧೂರಿಯಾಗಿ ನಡೆಯಕುಂತದ. ಅದಕ್ಕೆ ಎಲ್ಲ ಕಾರಣೀಕರ್ತರು ನೀವುಗಳು, ಜೊತೆಗೆ ಅದನ್ನ ನಮ್ಮ ಮಣಕೋಟದ ಮೃತ್ಯುಂಜಯ ಸ್ವಾಮಿಗಳು ನಿಂತು ಇಷ್ಟು ಚಂದ ನಡೆಸ್ಕೊಂಡು ಹೊಂಟ್ರ.
ಆ ಹಬ್ಬ ಅನ್ನೋದು ಹೆಂಗಿರ್ತದೆ, ಪ್ರತಿಯೊಂದು ಮನೆಯೊಳಗುನು ಪ್ರತಿಯೊಬ್ಬರ ಮನೆಯೊಳಗೂ ದೊಡ್ಡ ಪ್ರಮಾಣದ ಮಟ್ಟಿಗಿರ್ತದ ಅಜ್ಜನ ಸಂಭ್ರಮ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುವೃಂದಕ್ಕೂ ನನ್ನ ಕೋಟಿ ನಮನಗಳನ್ನು ತಿಳಿಸ್ತಾ
ವೇದಿಕೆ ಮೇಲೆ ಬಂದಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ದಿಯಾ ಹೆಗಡೆ ಅವರಿಗೆ. ಅವರು ಕೂಡ ಒಂದು ಗೀತೆ ಅವರೇ ಹಾಡಿದಂತ ಒಂದು ಆಲ್ಬಮ್ ಸಾಂಗ್ ಅದನ್ನ ವೇದಿಕೆ ಮೇಲೆ ತರ್ತಾ.
ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯ ಶ್ರೀಗಳ ಪಾದಾರವಿಂದಗಳಿಗೆ ಶಿರಸಾ ನಮಸ್ತಾ, ಹಾಗೆ ಎಲ್ಲ ಗಣ್ಯಮಾನ್ಯರಿಗೆ, ಸೇರಿರುವಂತಹ ಎಲ್ಲ ಬಂಧುಗಳಿಗೆ ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಇಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಮೃತ್ಯುಂಜಯ ಅಜ್ಜನವರ ಸಂಭ್ರಮ ಎಂಟು ದಿನಗಳ ಕಾಲ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇದೆ. ತುಂಬಾನೇ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಜಾತ್ರಾ ಮಹೋತ್ಸವದ ಶುಭಾಶಯಗಳು. ನನಗೂ ಕೂಡ ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗಕ್ಕೆ ಅವಕಾಶ ಸಿಕ್ಕಿದ್ದು ಒಂದು ಸುಯೋಗ ಅಂತ ನಾನು ಭಾವಿಸ್ತೀನಿ. ಇಷ್ಟು ಅದ್ಧೂರಿಯಾಗಿ ತಮ್ಮ ಭಕ್ತಾದಿಗಳ ಭಕ್ತಾದಿಗಳಿಗಾಗಿ ನಮ್ಮ ಅಭಿನವ್ ಮೃತ್ಯುಂಜಯ ಮಹಾಸ್ವಾಮಿಗಳು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನನ್ನನ್ನು ಕೂಡ ಇಲ್ಲಿ ತುಂಬ ಪ್ರೀತಿಯಿಂದ ಆಹ್ವಾನಿಸಿದ್ದಕ್ಕಾಗಿ ಪೂಜ್ಯ ಶ್ರೀಗಳಿಗೆ ಹಾಗೆ ಶ್ರೀಮಠಕ್ಕೆ ನಾನು ಆಭಾರಿಯಾಗಿರ್ತೀನಿ. ನನ್ನ ಪ್ರಣಾಮಗಳು ಅಂತ ಹೇಳ್ತಾ, ಈಗ ಶಿವನ ತಾಂಡವ ಜಗದ ಸತ್ಯ ಅಂತ ತುಂಬ ಅದ್ಭುತವಾಗಿ ವರ್ಣಿಸಿದ ಒಂದು ಗೀತೆ. ಈ ಗೀತೆಯನ್ನು ನಾನು ಮನೋರಮಾ ಮ್ಯೂಸಿಕ್ಸ್ ಹಾಡಿದ್ದೆ. ಆ ಗೀತೆಯನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ. ಎಲ್ಲರೂ ತುಂಬ ಪ್ರೀತಿ ಅಭಿಮಾನವನ್ನು ಕೊಟ್ಟಿದ್ದೀರಾ ಈ ಸಾಂಗ್ಗೆ. ಸೊ ಈಗ ಅಪೇಕ್ಷೆ ಮೇರೆಗೆ ಈಗ ಅಪೇಕ್ಷೆ ಮೇರೆಗೆ ನಾ ಮುದುಕಿ ಆದರೇನಂತೆ ಸಾಂಗ್ ನಿಮಗಾಗಿ. Super correct. ನಮ್ಮ ಅಣ್ಣೂರ ಒಂದು ಅದ್ಭುತವಾದ ಗೀತೆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಒಂದ್ಸಲ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಾಗಿ ಒಂದು ಜೋರ ಚಪ್ಪಾಳೆ ಬರ್ಬೋದಾ?
ಇರ್ಬೇಕು ಅಂದ್ರೆ ಹಿಂದಿನ ಕಾಲದ ಸಾಹಿತ್ಯ ಅರ್ಥಪೂರ್ಣ ಆಗಿರ್ತಕ್ಕಂಥ ಸಾಹಿತ್ಯನ ಕೇಳಿಸ್ರಿ, ಸರಿ ದಾರಿಗೆ ಹೋಗ್ತಾರಂತ ಹೇಳ್ತಾ ಈ ಒಂದು ಅದ್ಭುತ. ನೀವ್ ಇಲ್ಲೇ ನೋಡ್ರಿ ಹೆಂಗ ಈಗಿನ ಕಾಲದ ಸಾಹಿತ್ಯ ಮಕ್ಕಳನ್ನ ಹಾಳು ಮಾಡೈತಂದ್ರ. ತಮ್ಮ ಎಷ್ಟನೇ ಕ್ಲಾಸ್ ಅಂದಿನಿ? ಸೆವೆಂತ್, ಏಳನೇ ಕ್ಲಾಸ್. ಏಳನೇ ಕ್ಲಾಸ್ದಾಗ ಕನ್ನಡದಾಗ ಏಳನೇ ಪಾಠ ಯಾವ್ದು?
ಎರಡನೇ ಹಾಡು ಹೇಳಿ, ಎರಡನೇ ಹಾಡ, ಎರಡನೇ ಹಾಡ
ತಡಿ, ಏಳನೇ ಪಾಠ ಯಾವ್ದು ಕನ್ನಡದಾಗ? ಅದು ಗೊತ್ತಿಲ್ರಿ ಈಗಿನ ಕಾಲದ ಮಕ್ಕಳಿಗೆ. ನಾ ಡ್ರೈವರ ಇದು ಗೊತ್ತೈತಿ.
ಜೈ ನಮ ಪಾರ್ವತಿ ಪತಿ ಶಿವ ರ ರ ರ. ಯವ್ವ, ನಿಮ್ ಮಕ್ಕಳ ಪರಿಸ್ಥಿತಿಯಲ್ಲಿ ಐತ್ ನೋಡ್ಕೊಡ್ರಿ.
ಇಂಜಿನಿಯರ್ ಆಗ್ಲಿ ಅಂತ ಹೇಳಿ ಮಕ್ಕಳನ್ನ ರೆಡಿ ಮಾಡಿ ಕಷ್ಟಪಟ್ಟು ದುಡಿದು ದುಡ್ಡು ಶಾಲಿ ಕಳ್ಸಿದ್ರೆ ಇವ್ರು ನಾ ಡ್ರೈವರ್ ಹಾಕನ ಅಂತ ಹೇಳಿ ಹೆಮ್ಮೆಯಿಂದ ಅಂಗಿ ಅಂಗಿ ಬಿಚ್ಕೊಂಡು ಹೇಳ್ತಾರ.
ಅಲ್ಲ, ಬೆಳತನ
ಪೂರ ಆ ಮಕ್ಕಳನ್ನ ಉದ್ಧಾರ ಮಾಡ್ಲಿಕ್ಕೆ, ಮಕ್ಕಳನ್ನ ಸರಿ ದಾರಿಗೆ ಹೋಗ್ಲಿಕ್ಕೆ ಫೌಂಡೇಶನ್ ಹಾಕೊಡ್ತಿತ್ತು. ಬಟ್ ಹಳೆ ಕಾಲದಾಗ ಸಾಹಿತ್ಯ ಹೆಂಗಿರೋ ತಾಯಂದ್ರು ನೋಡ್ತಿದ್ದಂಗೆ ಖುಷಿ ಆಗ್ತಿತ್ತು, ಹಾಡ್ತಿದ್ರು. ದುಡ್ಡು ಕೊಟ್ಟರ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ಅಣ್ಣ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ನೋಡ್ರಿ ಎಂತ ಸಾಹಿತ್ಯ, ಕಣ್ಣಾಗ ನೀರ್ ಬರ್ತೈತಿ. ಈಗ ಈಗೂ ಈ ಸಾಂಗ್ ಹಾಡ್ಲಿ ನಾಲ್ಕ ಕಡಿಮೆ ಅಂತವ್ರು ಸ್ವಲ್ಪ ಸ್ವಲ್ಪ ಟೆನ್ ಪರ್ಸೆಂಟ್ ಹೆಣ್ಮಕ್ಳು ಕಣ್ಣಾಗ ನೀರ್ ತೆಗಿತಾರ ಅಂತ ಅದ್ಭುತವಾದ ಸಾಹಿತ್ಯ ಆಗಿನ ಕಾಲಕ್ಕ. ಆದ್ರೆ ಈಗಿನ ಕಾಲದಾಗ ಸಾಹಿತ್ಯ ಐತ್ರಿ, ಹೆಂಗೈತೆ ಅಂತಂದ್ರ, ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ, ಹಾಕರಕಿ ಪಲ್ಯ ತಿಂದು ಹರಿಗ್ಯಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಯೇನ, ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬಾರ ಹೊಳ್ಳಿ, ನಾ ಮರತಿಲ್ಲ ನಿನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ಎಂತ ಸಾಹಿತ್ಯ ನೋಡ್ರಿ, ಅಂತ ಸಾಹಿತ್ಯಗಳಿದ್ರೆ ಹಾಡು ಡೈಲಿ ಕೇಳಬೇಕು ಕೇಳಬೇಕು ಅನ್ಸುತ್ತೆ. ಅಂತ ಸಾಹಿತ್ಯಗಳ ಸಾಲಿನಲ್ಲಿ ಹಳೆ ಕಾಲದಾಗ ಇರ್ತಿತ್ತು, ಅರ್ಥಪೂರ್ಣವಾಗಿರ್ತ ಸಾಹಿತ್ಯ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ, ಒಂದು ಕಣ್ಣು ಕಣ್ಣಲ್ಲ ಒಬ್ಬ ಮಗನು ಮಗನಲ್ಲ, ನುಚ್ಚಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಕೇಳ್ತಿದ್ರೆ ಹೆಣ್ಮಕ್ಳ ಕಣ್ಣಾಗ ನೀರು ಬರ್ತಿತ್ತು ಅಂತ ಸಾಹಿತ್ಯ. ಸಾಹಿತ್ಯಗಾರರಿಗೋಸ್ಕರ ಜೋರಾದ ಚಪ್ಪಾಳೆ. ಇದು ಹಳೆ ಕಾಲ ಕಾಲದ ಸಾಹಿತ್ಯಕ್ಕೆ ಇರ್ತಿರ್ತಕ್ಕಂಥ ಶಕ್ತಿ. ಆದ್ರೆ ಈಗಿನ ಕಾಲದ ಸಾಹಿತ್ಯ ಹೆಂಗೈತೆ?
Super super. ಈ ಕಡೆ ಒಂದ್ಸಲ ಸೂಪರ್. ಇವತ್ತು ಇಲ್ಲಿ ನಮ್ಮ ಅಭಿನವ್ ಮಹಾಸ್ವಾಮಿಗಳು ನಮ್ಮೆಲ್ಲರ ಅಂದ್ರೆ ಅವರ ಭಕ್ತಾದಿಗಳ ಸಂತೋಷಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕಾರ್ಯಕ್ರಮ ಎಂಜಾಯ್ ಮಾಡ್ತಾ ಇದ್ದೀರಾ? ಸೂಪರ್. ಈಗ ಒಂದು ಸಂತೋಷಕ್ಕಾಗಿ ಒಂದು ಗೀತೆ, ನಿಮ್ಮೆಲ್ಲರ ಸಂತೋಷ ತುಂಬಿದ ಒಂದು ಚಪ್ಪಾಳೆ ಬಂದ್ರೆ ನಂಗೆ ಇನ್ನೂ ಖುಷಿ ಆಗುತ್ತೆ. Thank you, thank you so much.
ಅವರಿಗೆ ಈ ಒಂದು ಕಾರ್ಯಕ್ರಮ ಇಷ್ಟು ಅತ್ಯದ್ಭುತವಾಗಿ ಅದ್ಧೂರಿಯಾಗಿ ಮೂಡಿ ಬರಲಿಕ್ಕೆ ಪರಮ ಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಹಿತಾಸಕ್ತಿ, ಅವರ ಮುಂದಾಲೋಚನೆ, ಅವರ ಭವಿಷ್ಯದ ಕನಸುಗಳು ನಮ್ಮ ಮಣಕವಾಡ ಅನ್ನದಾನ ಕ್ಷೇತ್ರದ ಜೊತೆಗೆ ವಿದ್ಯಾದಾನ ಕ್ಷೇತ್ರವಾಗಬೇಕು ಅನ್ನುವಂತಹ ಮಹಾಕನಸನ್ನು ಹೊತ್ತುಕೊಂಡವರು. ಜೊತೆಗೆ ಈಗ ನಮ್ಮ ಮಣಕವಾಡವನ್ನ ಎಲ್ಲರೂ ಬಂದು ನೋಡಿ ಹೋಗಬೇಕು ಅಂತಹ ಪರಮ ಪುಣ್ಯ ಸ್ಥಳದ ಜೊತೆಗೆ ಪ್ರವಾಸಿ ಸ್ಥಳವನ್ನಾಗಿ ಕೂಡ ಈ ಒಂದು ಕ್ಷೇತ್ರವನ್ನ ಮಾಡಬೇಕು ಅನ್ನುವಂತಹ ಒಂದು ಪಣ ಅಜ್ಜವ್ರದು. ಹಾಗಾಗಿ ಈ ಕ್ಷೇತ್ರವನ್ನ ಪ್ರವಾಸಿ ತಾಣವನ್ನಾಗಿ ಮಾಡಲಿಕ್ಕೆ ಏನೇನು ಬೇಕು ಅದನ್ನೆಲ್ಲ ಪ್ರತಿ ವರ್ಷ ಗುರುಗಳು ಶ್ರಮದಿಂದ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು
ರುದ್ರ ಏ ಶಂಭು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ರುದ್ರ ಏ ಶಂಭೋ, ಚಂಡ್ಯಂ ಕಟ್ಟುವೆ, ಚಾಮುಂಡ್ಯಂ ಕಟ್ಟುವೆ, ದುರ್ಗ್ಯಂ ಕಟ್ಟುವೆ, ದುರ್ಗಾ ದೇವತೆಯಂ ಕಟ್ಟುವೆ, ಕಿನ್ನೂರಂ ಕಟ್ಟುವೆ, ಕಿನ್ ಪೂಸರಂ ಕಟ್ಟುವೆ, ಇಂತಿ ಎಂಬತ್ನಾಲ್ಕು ಕೋಟಿ ರಾಕ್ಷಸರಂ ಕಟ್ಟುವೆ. ಈ ನಮ್ಮ ಗುಗ್ಗಳ ಕೊಡುವ ಸುಗಮವಾಗಿ ಸಾಗಲೆಂದು ಶ್ರೀ ವೀರಭದ್ರನನ್ನು ಕಟ್ಟುವೆ. ರುದ್ರ ಏ ಶಂಭು, ಈ ಮಲಕವಾಡದಲ್ಲಿ ಮಲಕವಾಡ ಗ್ರಾಮದಲ್ಲಿ ಉದ್ಭವಿಸಿದ ಅಜ್ಜನೇ ಗೋಪುರ. ರುದ್ರ ಏ ಶಂಭು, ಹತ್ತು ವರ್ಷಕ್ಕೆ ಮಗು, ಇಪ್ಪತ್ತು ವರ್ಷಕ್ಕೆ ನಗು, ಮೂವತ್ತು ವರ್ಷಕ್ಕೆ ಮೂರ್ಖತನ, ನಲವತ್ತು ವರ್ಷಕ್ಕೆ ನಾಚಿಕೆತನ, ಐವತ್ತು ವರ್ಷಕ್ಕೆ ಮದುವೆ, ಅರವತ್ತು ವರ್ಷಕ್ಕೆ ಅರಿವು, ಎಪ್ಪತ್ತು ವರ್ಷಕ್ಕೆ ಅದೇ ಅರಿವು ಮರಿವು, ಎಂಬತ್ತು ವರ್ಷಕ್ಕೆ ಯೋಗಿ, ತೊಂಬತ್ತು ವರ್ಷಕ್ಕೆ ರೋಗಿ, ಬರೋಬ್ಬರಿ ಒಂದು ನೂರು ವರ್ಷಕ್ಕೆ ನಾಲ್ವರು ಹೆಗಲ ಮೇಲೆ ಹೊತ್ತಿಕೊಂಡು ಹೋಗಿ. ಏ ತಮ್ಮ, ಏನು ಚಂದ ಕಟ್ಟಿಸಿದಿ ಮಾಳಿಗೆ, ಹೋಗುದು ಬಂತಲ್ಲ ನಾಳಿಗೆ, ನಿನ್ನ ಹೋಗುದು ಬಂದು ಅಂತಾರಲ್ಲ ಸಿಂಹದ ಒಳಗೆ. ಕರೆ ಕಾಳಿಂಗ ರುದ್ರ, ವಿಪರೀತ ನಾಯಕ, ಚಳದಂಕಮಲ್ಲ, ಕೊಂಡೇರಿ ಗಂಡ.
ನಾವು ಬ್ರಹ್ಮರು ಮಿಗಿಲಾದ ದಕ್ಷ ಬ್ರಾಹ್ಮಣ ಶಿರುವಾದ ದೊರೆ. ನಿಮ್ಮ ಪೋಡವು ಅಂದಿಗುಂಟು, ಇಂದಿಗೆ ಇಲ್ಲ ಎಂದು ಹೇಳುವ ಈ ಬಂಡರಿಗೆ ನೀನೇ ಗಂಡ. ಕಡೆ ಕಡೆ ಕಡೆ.